ಹಬ್ಬದಲ್ಲಿ ಒಂದು ರುಚಿಕರವಾದಂತಹ ತಿನಿಸನ್ನು ಮಾಡೋದಾಗಿದ್ದರೆ ಈ ರೀತಿಯಾಗಿ ಒಂದು ನಾವು recipe ನ ಪ್ರಿಪೇರ್ ಮಾಡ್ಬೋದು. ಈ ರೀತಿಯಾದಂಥ ಒಂದು ಸ್ವೀಟ್ recipe ನ ಸುಲಭವಾಗಿ ಕಡಿಮೆ ಸಮಯದಲ್ಲಿ ಪ್ರಿಪೇರ್ ಮಾಡಿ ಮನೆ ಮಂದಿಗೆಲ್ಲ ಬಂಧು ಬಳಗದವರಿಗೆ ಇದನ್ನು ಕೊಟ್ಟು ಎಂಜಾಯ್ ಮಾಡ್ಬೋದು. ರುಚಿಕರ ಮತ್ತು ಆರೋಗ್ಯಕರ recipe ಮಾಹಿತಿಗಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ. ಸ್ನೇಹಿತರೆಲ್ಲರಿಗೂ ನಮಸ್ಕಾರ, ಶ್ರೀ ನಳಪಾಕ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಹಬ್ಬಕ್ಕಿಂತ ಸ್ವೀಟ್ ಮಾಡೋಕೆ ಹೊರಟಿದ್ದೀವಿ. ಇದು ತುಂಬ ಸರಳವಾಗಿ ಮತ್ತು ಕಡಿಮೆ ಸಮಯದಲ್ಲಿ ಕಡಿಮೆ ಇಂಗ್ರೀಡಿಯೆಂಟ್ಗೆ ನಾವು ಇದನ್ನು ಪ್ರಿಪೇರ್ ಮಾಡ್ಬೋದು. ಮೊದಲು ಇಲ್ಲಿ ಒಂದು ಬೇಸನ್ ಬುಟ್ಟಿನ ತೊಗೊಂಡ್ಬಿಟ್ಟು ಅದಕ್ಕೆ ಚೆನ್ನಾಗಿ ಅರ್ಧ ಕಿಲೋವರೆಗೂ ಬಿಸಿ ಸಕ್ಕರೆನ ಹಾಕ್ಕೊಳ್ತಾ ಇದ್ದೀನಿ. ನಂತರ ಅದಕ್ಕೆ ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಒಂದೆಳೆ ಪಾಕನ ಸಿದ್ಧ ಮಾಡ್ಕೋತಾ ಇದ್ದೀವಿ. ಇದು ಚೆನ್ನಾಗಿ ಲಮ್ಸ್ ಇಲ್ಲದವರೆಗೆ ಕಲಸಿಬಿಟ್ಟು ಮೀಡಿಯಂ ಫ್ಲೇಮ್ನಲ್ಲಿ ಇಟ್ಬಿಟ್ಟು ಚೆನ್ನಾಗಿ ಒಂದು ಪಾಕ ಬರೋವರೆಗೆ ನಾವು ಇದನ್ನು ಕೈ ಆಡಿಸ್ತಾ ಇರಬೇಕು. ಅಂದರೆ ಒಂದು ಎಳೆ ಪಾಕ ಇದಕ್ಕೆ ಮೂಡು ಬರೋವರೆಗೂ ನಾವು ಇದನ್ನು ಪ್ರಿಪೇರ್ ಮಾಡಬೇಕು. ಪಾಕದ ಎಳೆ ಕನ್ಸಿಸ್ಟೆನ್ಸಿ ಬಂದುಬಿಟ್ರೆ ಇಲ್ಲಿ ನಾವು ಅರ್ಧ recipe ನ ಪ್ರಿಪೇರ್ ಮಾಡಿದಾಗೆ ಇಲ್ಲಾಗುತ್ತೆ. ನಾವು ಇದನ್ನು ಗಮನವಿಟ್ಟು ಎಳೆ ಬರೋವರೆಗೂ ನೋಡ್ಕೋಬೇಕು ಮತ್ತು ಯಾವುದೇ ರೀತಿಯಾಗಿ ಫ್ಲೇಮ್ನ ಹೈಯಲ್ಲಿ ಇಡಬಾರ್ದು, ಯಾಕಂದರೆ ಪಾಕ ಹೊತ್ತೋಗುತ್ತೆ. ನೋಡ್ತಾ ಇರಲಿ, ಈ ರೀತಿಯಾಗಿ ಒಂದು ಎಳೆ ಪಾಕ ಬರೋವರೆಗೆ ನಾವು ಇಲ್ಲಿ ಸಿದ್ಧ ಮಾಡ್ಕೋಬೇಕು. ನಂತರ ಮೀಡಿಯಂ ಫ್ಲೇಮ್ನಲ್ಲಿ ಸರಿಯಾಗಿ ಹುರಿದುಕೊಂಡಿರುವಂತಹ ಕಡಲೆ ಹಿಟ್ಟು ಇಲ್ಲಿ ಅರ್ಧ ಕಿಲೋವರೆಗೂ ನಾವು ತೊಗೋಬೇಕು. ಅಂದರೆ ಸಮಸಮವಾಗಿ, ಅಂದರೆ ಹಾಫ್ ಕಿಲೋ ನೀವು ಶುಗರ್ ತೊಗೊಳಾಗಿದ್ದರೆ ಹಾಫ್ ಕಿಲೋವರೆಗೂ ಕಡಲೆ ಹಿಟ್ಟನ್ನು ತೊಗೊಂಬಿಟ್ಟು ಚೆನ್ನಾಗಿ ನಾವು ಇದನ್ನು ಮಿಕ್ಸ್ ಮಾಡಿ ವಿತೌಟ್ ಲಮ್ಸು ಇದನ್ನು ನಾವು ರೆಡಿ ಮಾಡ್ಕೋಬೇಕು. ನಂತರ ಇದಕ್ಕೆ ಕುಟ್ಟಿಕೊಂಡಿರೋಂಥ ಏಲಕ್ಕಿ ಪುಡಿನ ಹಾಕ್ಕೋಬೇಕು. ನೀವು ಫ್ಲೇವರ್ಗಾಗಿ ಬೇರೆ ಒಂದು ಇಂಗ್ರೀಡಿಯೆಂಟ್ನ ಕೂಡ ಇಲ್ಲಿ ಹಾಕ್ಕೋಬೋದು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ರೆ ಫ್ಲೇವರ್ಲೆಸ್ ಸ್ಪ್ರೆಡ್ ಆಗುತ್ತೆ. ನಂತರ ಇದಕ್ಕೆ ತುಪ್ಪ ಹಾಕ್ಕೋಬೋದು, ಇಲ್ಲಾಂದರೆ ವನಸ್ಪತಿನೂ ಕೂಡ ಬಳಸ್ಬೋದು. ಕಡಿಮೆ ಪ್ರಮಾಣದಲ್ಲಿ ವನಸ್ಪತಿ ಬಳಸಿದಾಗಿದ್ರೆ ಇದು ಬೈಂಡಿಂಗ್ ಕೂಡ ಚೆನ್ನಾಗಿ ಬರುತ್ತೆ ಮತ್ತು ವನಸ್ಪತಿ ಈ ಒಂದು recipe ಗೆ ಸೂಟ್ ಆಗೋದ್ರಿಂದ ನಾವಿಲ್ಲಿ ವನಸ್ಪತಿನ ಹಾಕೋತಾ ಇದ್ದೀವಿ. ನಂತರ ಸ್ವಲ್ಪ ಸ್ವಲ್ಪವಾಗಿ ಹಾಲನ್ನು ಮಿಕ್ಸ್ ಮಾಡ್ಕೋತಾ ಇಲ್ಲಿ recipe ನ ಕೈ ಆಡಿಸ್ಬೇಕು. ವಿತೌಟ್ ಲಮ್ಸ್ ಅಂದರೆ ಗಂಟುಗಳಾಗದಾಗೆ ನಾವು ಇದನ್ನು ಪ್ರಿಪೇರ್ ಮಾಡ್ಕೊಳ್ಳೋದು ತುಂಬ ಉತ್ತಮ. ನಂತರ ಅದಕ್ಕೆ ಕೊಬ್ಬರಿ ಪುಡಿ ಅಂದರೆ ಡೆಸಿಗ್ನೇಟ್ ಕೋಕೋನಟನ್ನು ಹಾಕೋತಾ ಇದ್ದೀವಿ. ಕೊಬ್ಬರಿ ಪುಡಿ ಇಲ್ಲಿ ಚೆನ್ನಾಗಿ ಬೈಂಡಿಂಗ್ ಕೊಡುತ್ತೆ. ಡೆಸಿಗ್ನೇಟ್ ಕೋಕೋನಟನ್ನು ಹಾಕೊಂಡ್ಬಿಟ್ಟು ಚೆನ್ನಾಗಿ ಕೈ ಆಡಿಸಿ ವಿತೌಟ್ ಲಂಪ್ನ ನಾವು ಬ್ಯಾಟರ್ನ ರೆಡಿ ಮಾಡ್ಕೋಬೇಕು. ನಂತರ ಇದು ಪ್ರಿಪೇರ್ ಆದಾಗೆ ತಾನೇ ಬಾಣಲೆಯನ್ನು ಬಿಟ್ಬಿಟ್ಟು ಹೊರಗಡೆ ಬರುತ್ತೆ. ನೋಡ್ತಾ ಇರಲ್ಲ, ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡಿದಾಗಿದ್ರೆ ಒಂದು 5ರಿಂದ 10 ನಿಮಿಷದಲ್ಲಿ ಈ ರೀತಿಯಾಗಿ ನೋಡ್ತಾ ಇರಲ್ಲ, ಈ ರೀತಿಯಾಗಿ ಬಾಣಲೆಯನ್ನು ಬಿಟ್ಟು ಹೊರಗೆ ಬರುತ್ತೆ. ನಂತರ ಟೋಟಲ್ ಬ್ಯಾಟರ್ನ ಒಂದು ಬೇರೆ ಪ್ಲೇಟ್ನಲ್ಲಿ ಅಂದರೆ ತುಪ್ಪನ ಸವರ್ಬಿಟ್ಟು ಆ ಒಂದು ಪ್ಲೇಟ್ನಲ್ಲಿ ಈ ಬ್ಯಾಟರ್ನ ಟ್ರಾನ್ಸ್ಫರ್ ಮಾಡ್ಕೋಬೇಕು. ನಂತರ ಚೆನ್ನಾಗಿ ಅದನ್ನು ತಟ್ಬಿಟ್ಟು ಒಂದು ಒಳ್ಳೆ ಶೇಪ್ ಬರೋಕ್ಕೆ ಅರ್ಧ ಗಂಟೆವರೆಗೂ ಬಿಟ್ಬಿಡಬೇಕು. ಅಂದರೆ ಅದು ಚೆನ್ನಾಗಿ ಸೆಟ್ಟಾಗಿ ಗಟ್ಟಿಯಾಗಿ ಬರುತ್ತೆ. ನಂತರ ಇದಕ್ಕೆ ಶೇಪ್ನಲ್ಲಿ ಕಟ್ ಮಾಡ್ಕೊಂಡ್ಬಿಟ್ಟು ಇನ್ನೊಂದು ಅರ್ಧ ಗಂಟೆ ಆರಕ್ಕೆ ಬಿಟ್ಬಿಟ್ರೆ ಚೆನ್ನಾಗಿ ಇನ್ನೂ ಫಾರ್ಮ್ ಆಗಿ ಇದು ಒಂದು ಬರ್ಫಿ ಮೂಡಿ ಚೆನ್ನಾಗಿ ಬರುತ್ತೆ. ಟೆಕ್ಸ್ಚರ್ ಕೂಡ ಚೆನ್ನಾಗಿ ಬರುತ್ತೆ ಮತ್ತು ಟೇಸ್ಟ್ ಅಂತೂ ನಂಬರ್ 1ನಲ್ಲಿ ಇದು ಹೇಳೋಕ್ಕೆ ಸಾಧ್ಯ ಆಗುತ್ತೆ. ಸ್ನೇಹಿತರೆ, ಟೆಕ್ಸ್ಚರ್ ಚೆನ್ನಾಗಿ ಮೂಡಿ ಬಂದರೆ ಮಾತ್ರ ನಾವು ಬರ್ಫಿ ಚೆನ್ನಾಗಿ ಮೂಡಿ ಬರೋಕ್ಕೆ ಸಾಧ್ಯ. ಅದರಿಂದ ನಾವು ನಂತರ ಇದನ್ನು ಹಾಕಿಬಿಟ್ಟು ಒಂದು ಕಟ್ ಮಾಡ್ಕೊಂಡ್ಬಿಟ್ಟು ಮೌಲ್ಡ್ನಲ್ಲಿ ಈ ರೀತಿ ಶೇಪ್ ಕೊಟ್ಕೊಂಡ್ಬಿಟ್ಟು ಇನ್ನೊಂದು 15 ನಿಮಿಷವರೆಗೆ ಗಾಳಿಯೆಲ್ಲ ಆರಕ್ಕೆ ಬಿಡಬೇಕು. ನಂತರ ಇದನ್ನು ಒಂದು ಬಾಕ್ಸ್ನಲ್ಲಿ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಒಂದು ಹಬ್ಬದಲ್ಲಿ 15 ದಿವಸವರೆಗೆ ಇದನ್ನು ಇಟ್ಕೊಂಡ್ಬಿಟ್ಟು ಸ್ವೀಟ್ನ ಎಂಜಾಯ್ ಮಾಡ್ಬೋದು. ಹಾಗಾದರೆ ಕಡಲೆ ಹಿಟ್ಟಿನಿಂದ ಮಾಡೋಂಥ ಮಣ್ಣಿ ಅಥವಾ 7 ಕಪ್ ಬರ್ಫಿ ನಿಮಗೆ ಇಷ್ಟ ಆಯ್ತು ಅಂತ ನಾನು ಭಾವಿಸ್ತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹೆಚ್ಚು ಹೆಚ್ಚು ಶೇರ್ ಮಾಡಿ ಮತ್ತು ಮನೆಯಲ್ಲಿ ಟ್ರೈ ಮಾಡಿ ಯಾವ ರೀತಿ ಬಂತು ಅನ್ನೋ ಕಮೆಂಟ್ನಲ್ಲಿ ತಿಳಿಸೋಕ್ಕೆ ಮರಿಬೇಡಿ. ಮತ್ತು ಇದೇ ರೀತಿಯಾಗಿ ರುಚಿಕರ ಮತ್ತು ಆರೋಗ್ಯಕರ recipe ಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, tata, bye bye. Video ವೀಕ್ಷಣೆ ಮಾಡೋದಕ್ಕೆ ಧನ್ಯವಾದಗಳು.